ಇನ್ನು ದರೋಡೆ ಮಾಡಲಿಕ್ಕೆ ನಂಬರ್ ಪ್ಲೇಟನ್ನು, ನಕಲಿ ನಂಬರ್ ಪ್ಲೇಟ್, ಅದು ಸ್ವಿಫ್ಟ್ ಕಾರಿನ ನಂಬರ್ ಪ್ಲೇಟ್. ಇಲ್ಲಿ ಸಿಕ್ಕಿದ್ದು ಇನೋವಾ ಕಾರು K03 NC 8052. ಅದನ್ನು ಸರ್ಚ್ ಮಾಡಿದ್ರೆ ಇಂದಿರಾನಗರ RTO ಕಚೇರಿಯಲ್ಲಿ ನೋಂದಣಿ ಆಗಿದೆ. 2018ರ ಜನವರಿಯಲ್ಲಿ
ಅವರು ಬ್ಯಾಂಕ್ ಅವರು ಅಂತ ಹೇಳಿದ್ರು, ಅದು ರಿಸರ್ವ್ ಬ್ಯಾಂಕ್ ಅಂತ ಹೇಳಿದ್ದಾರೆ. ಮಿಸ್ಗೈಡ್ ಮಾಡಿದ್ದಾರೆ ರಿಸರ್ವ್ ಬ್ಯಾಂಕ್ ಅವರು. ಹಾಗೆ ಹೀಗೆ ಅಂತ ಏನೋ ಬೇರೆ ಬೇರೆ ವಿಚಾರ ಇದೆ.
ಸರ್, ಈಗ ಸರ್, ಈ ಗಾಡಿ ಟ್ರ್ಯಾಕರ್ ಇರಲಿಲ್ವಾ?
ಸರ್, ಎಷ್ಟು ಗಾಡಿನಲ್ಲಿ
ಈ ಗಾಡಿ ಟ್ರ್ಯಾಕರ್ ಇತ್ತಾ?
GPS ಇದೆ, GPS
CCTV ಇದೆಯಾ?
GPS ಇದೆ, CCTV
ಅಲ್ಲ, CCTV work ಆಗ್ತಿದ್ಯಾ? ಅದು ಅದ್ರಲ್ಲಿ ಕ್ಯಾಪ್ಚರ್ ಆಗಿದೆಯಾ?
ಸರ್, ಈ ಗಾಡಿನಲ್ಲಿ ಎಷ್ಟು ಅಮೌಂಟ್ ಇತ್ತು, ಎಷ್ಟು ಹೋಗಿದೆ, ಏನು ಅಂತ?
ಅಮೌಂಟ್ ಹೋಗಿದೆ 7 ಕೋಟಿ 11 ಲಕ್ಷ ಇತ್ತು.
11 ಲಕ್ಷ. ಓಕೆ, ಹಾಂ, 7 ಕೋಟಿ 11 ಲಕ್ಷ ಇತ್ತು. ಎಷ್ಟೊತ್ತಿಗೆ ಲೋಡ್ ಮಾಡ್ಕೊಂಡು ಬಂದ್ರಿ ಗಾಡಿದು?
12 ಗಂಟೆ 21 ನಿಮಿಷಕ್ಕೆ.
ನಿಮ್ ಸಿಬ್ಬಂದಿನೇ ಏನಾದ್ರು ಭಾಗಿಯಾಗಿರೋ ಶಂಕೆ ಏನಾದ್ರು ಇದೆಯಾ ಸರ್ ನಿಮ್ಗೆ?
ಆ ರೀತಿಯ ಇಲ್ಲ, ತುಂಬ ವರ್ಷದಿಂದ ನಮ್ಮ ಸಿಬ್ಬಂದಿ ಮಾಡ್ತಾರೆ. ನೋಡ್ಬೇಕು, ಇನ್ನು ತನಿಖೆಯಲ್ಲಿ ನೋಡ್ಬೇಕು. ಅರ್ಧ
ಸರ್, ಎಷ್ಟೊತ್ತಲ್ಲಿ ಲೋಡ್ ಮಾಡ್ಕೊಂಡು ಗಾಡಿ ಎಲ್ಲೆಲ್ಲಿ ಹೋಗ್ತೀನಿ ಸರ್ ಈಗ?
ಇಲ್ಲ, ಡೈರೆಕ್ಟ್ ಎಲ್ಲಿಂದ ಬರುತ್ತೆ, ಬ್ಯಾಂಕಿಂದ ಬ್ಯಾಂಕಿಗೆ, ಬ್ಯಾಂಕಿಂದ
ಅಲ್ಲ, JP Nagar HDFC ಬ್ಯಾಂಕಲ್ಲಿ ಎಷ್ಟೊತ್ತಿಗೆ ಹೊಡೆದು, ಈ ಘಟನೆ ಆಗಿದೆ ಎಷ್ಟೊತ್ತಿಗೆ?
12 ಗಂಟೆ 21 ನಿಮಿಷಕ್ಕೆ ಅಲ್ಲಿಂದ ಡಿಸ್ಪ್ಯಾಚ್ ಆಗಿದೆ, ಡಿಪಾರ್ಚರ್ ಆಗಿದೆ. ಅಲ್ಲಿಂದ ಆನ್ the way ನಮಗೆ ಲಿಂಗರಾಜಪುರ ಆಗುತ್ತೆ. ನಮ್ಮ CMS president
sir, ಹೋಗ್ಬಿಟ್ಟೆ ನಾನು.
ಸರ್, ನಿಮ್ಗೆ ಎಷ್ಟೊತ್ತಿಗೆ ಮೆಸೇಜ್ ಬಂದಿತ್ತು
ಆಫೀಸ್ಗೆ ಸುಮಾರು 1 ಗಂಟೆಗೆ ಬಂದಿದೆ ಆಫೀಸ್ಗೆ. ಅಲ್ಲಿಂದ ನನಗೆ ನಾನು ಆನ್ the way ತಿರುಪತಿಯಿಂದ ಮುಂದೆ ಹೋಗ್ತಾ ಇದ್ದೆ, ಹೋಗ್ತಾ ಇದ್ದೆ.
ಅಣ್ಣ, ಸ್ವಲ್ಪ ಈ ಕಡೆ ಕ್ಯಾಮ್ರಾ ಸ್ವಲ್ಪ ಆ ಕಡೆ ನೀವು
ಅಲ್ಲಿ ಬಂದಾಗ 4:30
ಆ ಕಡೆ.
ಇನ್ಸಿಡೆಂಟ್ ಎಕ್ಸಾಕ್ಟ್ ಆಗಿ ಯಾವ ಟೈಮ್ ಇಲ್ಲಾಗಿರೋದು?
ಸರ್, ಒಂದು ನಿಮಿಷ ಸರ್. ಈಗ ಏನು ಬೆಳಗ್ಗೆಯಿಂದ ನೀವು ಗಾಡಿ ತುಂಬ್ಕೊಂಬಂದಂಗಿದೆ, ಏನೇನಾಯ್ತು ಅಂತ ಒಂದ್ಸರಿ ಬ್ರೀಫಾಗಿ ಹೇಳ್ಬಿಡಿ ಸರ್ ಫಸ್ಟಿಂದ.
ಇದು ತನಿಖೆಯಲ್ಲಿ ನಡೀತದೆ, ಕೇಸ್ ತನಿಖೆಯಲ್ಲಿದೆ.
ಅಲ್ಲ, ನಿಮ್ಮ ಗಾಡಿ ಎಷ್ಟೊತ್ತು ಬಂತು, ಎಷ್ಟೊತ್ತಿಗೆ ಆಗಿತ್ತು ಅಂತ ಬ್ರೀಫಾಗಿ ಹೇಳ್ಬಿಡಿ ಸರ್.
ನಿಮಗೆ ಎಷ್ಟೊತ್ತಿಗೆ ಮಾಹಿತಿ ಬಂತು?
ಅಲ್ಲಿ ನಮಗೆ ಯೂಶ್ವಲಿ ಬೆಳಗ್ಗೆ ಇಂಡೆಂಟ್ ಬರುತ್ತೆ, ಎಲ್ಲಿಂದ HDFCಯಿಂದ.
ಹಾಂ ಹಾಂ ಹಾಂ
ಇಷ್ಟು ATM ದುಡ್ಡು ಕಡಿಮೆ ಇದೆ, ಇದಕ್ಕೆ ಲೋಡ್ ಮಾಡೋಕ್ಕೆ ಇಷ್ಟು ಅಮೌಂಟ್ ಬೇಕಾದ್ರೆ ಅವರೇ ಕ್ಯಾಲ್ಕುಲೇಟ್ ಮಾಡಿ ಅವ್ರು ಮೇಲ್ ಹಾಕ್ತಾರೆ. ಅದು it is a regular process. ಅದು ಆ ಇಂಡೆಂಟ್ ಪ್ರಕಾರ ನಮ್ಮ ವೆಹಿಕಲ್ ಹೋಗ್ತದೆ, ವೆಹಿಕಲ್ ಗನ್ಮ್ಯಾನ್ ಹೋಗ್ತಾರೆ, ಅದಕ್ಕೆಲ್ಲ ಪ್ರೊಸೀಜರ್ ಇದೆ.
ಹಾಂ ಓಕೆ.
ಆ ಪ್ರೊಸೀಜರ್ ಪ್ರಕಾರ ಒಂದು 4, 2 ಗನ್ಮ್ಯಾನು, ಒಬ್ಬ ಡ್ರೈವರು ಮತ್ತೊಬ್ಬರು ಇಬ್ಬರು ಇದ್ದಾರೆ ಅಲ್ಲಿ.
ಎಷ್ಟು ಜನ ಇದ್ರು ಸರ್ ಈ ವೆಹಿಕಲಲ್ಲಿ ಬೆಳಿಗ್ಗೆ? ಎಷ್ಟು ಜನ ಹೊರಟ್ರು? ಹಾಂ, ಒಂದು ನಿಮಿಷ ಇರೋಣ
ಸರ್, ಎಷ್ಟು ವರ್ಷದಿಂದ ಅವರು ಇಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ಹೇಳಿ?
ಅವರೆಲ್ಲರೂ ತುಂಬ ವರ್ಷದ, ಒಂದು 3-4 ವರ್ಷದ ಮೇಲೆ ಕೆಲಸ ಮಾಡ್ತಾರೆ.
ಮೇಡಮ್. ಆಮೇಲೆ ಏನಾಯಿತು ಸರ್ ಹೇಳಿ. ಅಲ್ಲಿಂದ ಹೊರಟ ಮೇಲೆ ಏನಾಯಿತು ಅಂತೇಳಿ.
ಅಲ್ಲಿಂದ ಹೋದ್ಮೇಲೆ ಅವರು ಎಲ್ಲಿ ನಮ್ಮ ಅಶೋಕ ಪಿಲ್ಲರ್ ಹತ್ರ ಅಲ್ಲಿಂದ ಫಾಲೋ ಮಾಡ್ತಾ ಬಂದಾರೆ.
ಓಕೆ.
ಅಲ್ಲಿ ಇಳಿಸಿದ್ದಾರೆ ಅವ್ರಿಗೆ, ನಾವು ರಿಸರ್ವ್ ಬ್ಯಾಂಕ್ ಅಂತ ಹೇಳಿ ಅವ್ರಿಗೇನೋ ಇದು ಮಾಡಿದ್ದಾರೆ.
ಹಾಂ, ಎಷ್ಟು ಜನ ಇಳಿಸೋರಲ್ಲಿ?
ಅಲ್ಲಿ ಇದ್ದಾರೆ ಎಲ್ಲ ಡ್ರೈವರ್ ಒಬ್ಬರು ಬಿಟ್ಟು ಉಳಿದವರೆಲ್ಲ ಬೇರೆ ವೆಹಿಕಲ್ಗೆ ಹಾಕೊಂಡಿದ್ದಾರೆ.
ಹಾಂ ಹಾಂ ಓಕೆ ಓಕೆ ಹೇಳಿ. ಯಾವ ವೆಹಿಕಲಲ್ಲಿ?
ಹಾಕೊಂಡು ಬಿಟ್ಟು ಬರೋತ್ತಿಗೆ ಅಲ್ಲಿ ಕೆಳಗಡೆ ಇಳಿಸಿದ್ದಾರೆ ಉಳಿದವರೆಲ್ಲ.
ಹಾಂ, ಓಕೆ.
ಡ್ರೈವರ್ ಇಲ್ಲಿವರೆಗೆ ಬಂದಿದ್ದಾರೆ.
ಹಾಂ ಹಾಂ
ಡ್ರೈವರ್ ಇಲ್ಲಿ ಬಂದ ಮೇಲೆ ಅವರಿಗೆ ಇಳಿಸ್ಬಿಟ್ಟು ಮೊಬೈಲೆಲ್ಲ ಕೊಟ್ಟು ಹೋಗೋಂತ ಕಳಿಸಿದ್ದಾರೆ. ಅವರಿಗೆ ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ಕೊಂಡು ಬೇರೆ ಕಡೆಗೆ ಒಂದು 3-4 ಇದೇ ಪ್ಲೇಸಲ್ಲಿ ಇಲ್ಲೇನೆ.
ದುಡ್ಡು ಟ್ರಾನ್ಸ್ಫರ್ ಮಾಡಿ ಜಾಬ್ ಜಾಗದಲ್ಲಂತೆ ಇದೇ ಪ್ಲೇಸಲ್ಲ?
ಹೌದು,
ಓಕೆ ಓಕೆ.
ಇನ್ನು ಉಳಿದ ಸಿಬ್ಬಂದಿ ಎಲ್ಲಿದ್ರು ಸರ್?
ಅಲ್ಲಿ ದೂರ ಇಳಿಸಿದ್ದಾರೆ ಬೇರೆ ವೆಹಿಕಲಲ್ಲಿ, ಬೇರೆ ವೆಹಿಕಲ್ ಕೂರಿಸ್ಕೊಂಡು ನಮ್ಮ ಮುಂದೆ ಅಲ್ಲಿ ನಿಮ್ಹಾನ್ಸ್ ಹತ್ರ ಎದುರುಗಡೆ ಇಳಿಸಿದ್ದಾರೆ,
ಇಲ್ಲೇ ಬೇರೆ ಅಲ್ಲಿ ಇಳಿಸಿದ್ರು.
ಹಲೋ,
ಇಳಿಸ್ಬಿಟ್ಟಿದ್ದಾರೆ. ಇಳಿಸಿ ಅವ್ರಿಗೆ ದುಡ್ಡು ಕೊಟ್ಟು ರಿಸರ್ವ್ ಬ್ಯಾಂಕ್ ಏನೋ ಏನೋ ಹೇಳಿದ್ದಾರೆ ಆ ಥರ.
ಸರ್, ನಿಮ್ಮ ಬ್ರಾಂಚ್ಗೆ ಹೆಂಗ್ ಫೋನ್ ಮಾಡಿದ್ರು? ಎಷ್ಟೊತ್ತಿಗೆ ಮಾಡಿದ್ರು?
ಒಂದು ನಿಮಿಷ, ಅವರು ನಮ್ಮ ಬ್ರಾಂಚ್ ಮ್ಯಾನೇಜರ್ ಮಾಡಿದ್ದಾರೆ.
ಹಾಂ ಹಾಂ
ಬ್ರಾಂಚ್ ಸುಮಾರು ಅದೇ ಇಮಿಡಿಯೇಟ್ ಒಂದು ಹಾಫ್ ಆನ್ ಅವರ್ ಮಾಡಿದ್ದಾರೆ ಅಲ್ಲಿ.
ಎಷ್ಟೊತ್ತಿಗೆ ಮಾಡಿದ್ರು? ಅಂದ್ರೆ ಎಕ್ಸಾಕ್ಟ್ ಟೈಮ್ ಏನಾದ್ರು?
ಇಲ್ಲ, ಗೊತ್ತಾಗಿಲ್ಲ ಯಾಕಂದರೆ ನನಗೆ.
ಯಾಕಂದ್ರೆ ನೀವು ಹೇಳಿದ್ರಲ್ಲ, ಫೋನ್ಸ್ ಎಲ್ಲ ಕಿತ್ಕೊಂಡಿದ್ರು ಅಂತಂದ್ರಲ್ಲ, ಅವ್ರು
ಫೋನ್ಸ್ ಕಿತ್ತು ಅಲ್ಲಿಂದ ಬಂದು ಆಮೇಲೆ ಕೊಟ್ಟಿದ್ದಾರೆ. ಇಳಿಸಿ ಈಗ ಬ್ಯಾಂಕ್ನ ತಗೊಂಡವ್ರು ಅಂತ ಹೇಳಿ, ರಿಸರ್ವ್ ಬ್ಯಾಂಕ್ನ ತಗೊಂಡವ್ರು ಅಂತ ಹೇಳಿ ಅಂತ ಫೋನ್ ಮಾಡ್ತಾ ಹೇಳಿದ್ದಾರೆ.
ಈ ಹಣ ಟ್ರಾನ್ಸ್ಫರ್ ಮಾಡೋಕೆ ಯಾರು ಇದ್ರು ಸರ್ ವೆಹಿಕಲ್ ಅಲ್ಲಿ ನಿಮ್ಮ ಸಿಬ್ಬಂದಿ?
ಹೇಳಿದ್ನಲ್ಲ,
ಡ್ರೈವರ್ ಮಾತ್ರ.
ಡ್ರೈವರ್ ಮಾತ್ರ.
ಡ್ರೈವರ್ ಇದ್ದಾರೆ, ಗನ್ಮ್ಯಾನ್ ಇಲ್ಲಿ ಟ್ರಾನ್ಸ್ಮಿಟ್ ಮಾಡೋಕೆ.
ಸರ್ ಈಗ ಸರ್ ಪೊಲೀಸ್ ಕಮಿಷನರ್ ಏನು ಹೇಳ್ತಾರಂದ್ರೆ, ನಮಗೆ ತುಂಬ ಲೇಟ್ ಮಾಡಿದ್ರು, ಅರ್ಧ ಗಂಟೆ ಅರ್ಧ ಮುಕ್ಕಾಲು ಗಂಟೆ ಲೇಟ್ ಮಾಡಿದ್ರೆ ಬೇಗ ಹೇಳಿದಿದ್ರೆ ಬಹುಶಃ ಬೇಗ ಟ್ರ್ಯಾಕ್ ಮಾಡ್ಬೋದಿತ್ತು ಅಂತ ಹೇಳ್ತಾರೆ.
ಹಾಂ, ಇಲ್ಲ, ಅದು ಘಟನೆ ನಾನು DG control ಹೇಳಿದ್ದೀನಿ.
ಅರ್ಧ ಮುಕ್ಕಾಲು ಗಂಟೆ ಲೇಟ್ ಮಾಡಿದ್ದಾರೆ ನಿಮಗೆ.
DG ಕಂಟ್ರೋಲ್ಗೆ ಹೇಳಿ ಅಲ್ಲಿಂದ ಆಫೀಸ್ ಏನು ವಿಚಾರ ಗೊತ್ತಾಗಬೇಕಲ್ಲ, ಕಮ್ಯುನಿಕೇಷನ್ ಆಗಬೇಕು. ಹಾಗಾಗಿ
ಹಾಂ ಹಾಂ ಸರ್ ಸರ್ ಹೇಳಿ ಸರ್, ಈಗ ನಿಮ್ಮ ಸಿಬ್ಬಂದಿಗಳು ಎಲ್ಲಿದ್ದಾರೆ ಸರ್?
ಹಾಂ ಹೇಳಿ.
ಈಗ
ಈಗ ಸ್ಟೇಷನಲ್ಲಿ ವಿಚಾರಣೆ ನಡೀತದೆ, ವಿಚಾರಣೆ ಮಾಡ್ತಾರೆ.
ನೀವು ದೂರನ್ನ ಕೊಟ್ಟಿದ್ದೀರಾ ಈಗ?
ಹಾಂ, ಕಂಪ್ಲೇಂಟ್ ಆಗ್ತಾಯಿದೆ.
ನೀವು ಈಗ ದೂರ ಯಾರು ನೀವು ಕೊಡ್ತೀರಾ, ಯಾರು ಕೊಡ್ತೀರಾ?
ಇಲ್ಲ, ನಮ್ಮ ಬ್ರಾಂಚ್ ಮ್ಯಾನೇಜರ್ ಕೊಡ್ತಾರೆ ಅಲ್ಲಿ.
ಅನುಮಾನ ಯಾರ ಮೇಲೆ ಆದ್ರೂ ಇದೆಯಾ ಸರ್?
ಬ್ರಾಂಚ್ ಮ್ಯಾನೇಜರ್
ಅನುಮಾನ ಕೆಲವು ಇದೆ, ನೋಡೋಣ, ಅದು ಹೇಳ್ತಾರೆ, ಸಸ್ಪೆಕ್ಟ್ ಇದ್ದಾರೆ.
ಸರ್ ನೀವು
ಇವ್ರದ್ದು ಇವ್ರದ್ದು ಈಗ ಸ್ಟಾಫ್ ಎಲ್ಲಾನು ಪೊಲೀಸ್ ವೆರಿಫಿಕೇಶನ್ ಆಗಿದೆಯಾ?
ಹೌದು, ಅದೆಲ್ಲ ಇದೆ, ಅದೆಲ್ಲ ಮಾಹಿತಿ ಇದೆ, ತೊಂದರೆ ಇಲ್ಲ.
ಇಲ್ಲ, ಪೊಲೀಸ್ ವೆರಿಫಿಕೇಶನ್ ಆಗಿದೆಯಾ?
ಇಲ್ಲ, ಅದೆಲ್ಲ ಆಗಿದೆ. ಪೊಲೀಸ್ ಸಿಬ್ಬಂದಿ
ಅಲ್ಲ, ಇಲ್ಲ ಅಂತಿದ್ದೀರಾ, ಹೌದು ಅಂತಿದ್ದೀರಾ, ಇಲ್ವಾ ಹೌದಾ?
ನೋಡ್ಬೇಕು, ಚೆಕ್ ಮಾಡ್ಬೇಕು, ಅವರು ಚೆಕ್ ಮಾಡ್ಬೇಕು, ನೋಡುವ. ಯೂಶಲಿ ಅವರು 10 ವರ್ಷ 8 ವರ್ಷದಿಂದ ಕೆಲಸ ಮಾಡ್ತಾವ್ರಲ್ಲ.
ಸರ್ ಈ ಹಿಂದೆ ಒಂದು ನಿಮಿಷ, ಸರ್ ಈ ಹಿಂದೆ ಕೆಲಸ
ಸರ್ ಈಗ ಅನುಮಾನ ಅಂತ ಹೇಳಿದ್ರಲ್ಲ, ಯಾರ ಮೇಲೆ ಅಂತ?
ಅಂದರೆ ಈ
ಮಾಡ್ತಿದ್ರಲ್ಲ ಅಂಥವ್ರ ಮೇಲೆ ಏನೋ ಅನುಮಾನ ಇದೆಯಾ? ಈ ಹಿಂದೆ ಯಾರು ಕೆಲಸ ಬಿಟ್ಟವ್ರು ಯಾರು ಇದ್ದಾರಾ?
ಅದನ್ನು ಸ್ಪಷ್ಟವಾಗಿ ಇಲ್ಲ, ಆ ಥರ ಆಗೋದಾದ್ರೆ ಯಾವತ್ತೂ ಆಗಬೇಕಿತ್ತು, ದಿನ ಆಗಬೇಕಿತ್ತು. ಆ ಥರ ಯಾವುದೂ ಇಲ್ಲ, ಘಟನೆ ಇಲ್ಲ. ಇದು ರೇರ್ ಕೇಸ್ ಇದು. ಪೊಲೀಸ್ ವಿಚಾರಣೆ ಮಾಡ್ತಾರೆ ಈಗ.
ಹಾಂ ಹಾಂ
ಸರ್, ಈಗ ಇವರೆಲ್ಲ ಯಾವ್ದಾದ್ರು ಕ್ರೈಮಲ್ಲಿ ಭಾಗಿಯಾಗಿದ್ರ ಅಂತ ಈ ತರದ ಕೇಸ್ಗಳೇನೋ ಸಣ್ಣ ಪುಟ್ಟದಾಗಿತ್ತು ಅಂತ?
ಇಲ್ಲ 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 ಇಲ್ಲ, ಆ ಥರ ಇಲ್ಲ, ಆ ಥರ ಇಲ್ಲ, ಆ ಥರ ಇಲ್ಲ.
ಸರ್, ಸಾಮಾನ್ಯವಾಗಿ ವೆಹಿಕಲಲ್ಲಿ ಎಷ್ಟು ಅಮೌಂಟ್ ಸಾಗಿಸ್ತೀರ ಒಂದು ಕಡೆ?
ಸರ್
ಅದು ಬೇಡ, ಅದನ್ನು ಹೇಳೋದಂಗಿಲ್ಲ, ಬಿಡಿ, ಬೇಡ ಬಿಡಿ.
Okay Okay sir, ಈಗ ತಮ್ಮ ಹೆಸರು ಮತ್ತೆ
<laughs> Thank you.
ಸರ್ ಸರ್ ಸರ್
ಡೆಸಿಗ್ನೇಷನ್ ಬಿಡಿ ಸರ್.
ಸರ್, ನಿಮ್ಮ ಹೆಸರು ಸರ್?
ಕೊನೆಯದಾಗಿ.
ಕೊನೆಯದಾಗಿ ನಿಮ್ಮ ಹೆಸರು ಸರ್?
ನಾನು ನಟರಾಜ್ ಅಂತ ಹೇಳಿ, ನಾನು ರಿಟೈರ್ಡ್ SP ಇದ್ದೀನಿ.
ಓಕೆ
ನಾನು ಲಾಸ್ಟ್ 1 ಮಂತಿಂದ ಸೇರಿದ್ದೆ ಕಂಪನಿಗೆ as a senior security manager ಅಂತ ಅಥವಾ ಕನ್ಸಲ್ಟೆಂಟ್ ಅಂತ ಫಾರ್ ಕರ್ನಾಟಕ ಗೋವಾ ಎರಡು ಸ್ಟೇಟಿಗೆ ನಾನು ಇದ್ದೀನಿ.
okay,
Thank you, thank you.
Okay thanks. ಇರಿ.
thank you.
ಇದು CMSನ ಏಜೆನ್ಸಿಯ ಅಧಿಕಾರಿ ಹೇಳುವಂಥ ಮಾತು. ಹೇಗೆಲ್ಲ ಘಟನೆ ನಡೀತು ಅಂತ ಹೇಳಿ ವಿವರಿಸಿದ್ದಾರೆ. ಅವರಿಗೂ ಕೂಡ ಕೆಲವಷ್ಟು ಅನುಮಾನಗಳು ಕಾಡ್ತಾ ಇದ್ದಾವೆ. ಆ ಅನುಮಾನಗಳೇನು ಅನ್ನೋದನ್ನ ಸ್ಪಷ್ಟವಾಗಿ ಅವರು ಹೇಳಿಲ್ಲ. ಮೋಸ್ಟ್ಲಿ ಅದನ್ನು ಪೊಲೀಸರ ಮುಂದೆ ಹೇಳಬಹುದು ಅಂತ. ಏನೆಲ್ಲ ನಡೆದಿದೆ, ಯಾಕಾಗಿ ನಡೆದಿದೆ ಅನ್ನೋದನ್ನು ಕೂಡ ಒಂದು ಅನುಮಾನಾಸ್ಪದವಾಗಿ, ಜೊತೆಗೆ ನೋಡಿ ಇಲ್ಲಿ ತತ್ಕ್ಷಣ ಹೇಳಿಲ್ಲ ಅಂತ. ಮೊದಲು ಅಶೋಕ ಪಿಲ್ಲರ್ನಿಂದ ಫಾಲೋ ಮಾಡ್ತಾ ಬಂದರು, ಕೆಲವರನ್ನ ಇಳಿಸಿ ಡ್ರೈವರ್ ಒಬ್ಬರನ್ನ ಬಿಟ್ಟು ಕಾರ್ನಲ್ಲಿ ಕೂರಿಸ್ಕೊಂಡ್ರು, ಡ್ರೈವರ್ನ ಕರ್ಕೊಂಡು ಬಂದರು, ಇಲ್ಲಿ ಬಂದು ದರೋಡೆ ಮಾಡಿದ್ರು ಅಂತ ಹೇಳಿ ಅನುಮಾನಗಳು ಮೇಲ್ನೋಟಕ್ಕೆ ಕಾಣಿಸ್ತಾ ಇದ್ದಾವೆ. ಆ ಅನುಮಾನಗಳ ಆಧಾರದಲ್ಲಿ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಆ ನಂತರವಷ್ಟೇ ಈ ದರೋಡೆ ಕೇಸಿಗೆ ಸಂಬಂಧಪಟ್ಟಂತೆ ಸ್ಪಷ್ಟವಾದ ಚಿತ್ರಣ ಸಿಗಬೇಕಾಗಿದೆ.